ನಮ್ಮ ದೇಶದಲ್ಲಿ ಇವತ್ತು ಲಕ್ಷಾಂತರ ಯುವಕರು ಕೈಯಲ್ಲಿ ಡಿಗ್ರಿ ಹಿಡ್ಕೊಂಡು ಗೌರ್ಮೆಂಟ್ ಜಾಬ್ ಇಲ್ಲವೇ ಪ್ರೈವೇಟ್ ಜಾಬ್ನ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಶಿಕ್ಷಣ ಪಡೆದಿರುವುದು ಕೇವಲ ನೌಕರಿ ಮಾಡಲು ಅಲ್ಲ. ನೌಕರಿ ಶಿಕ್ಷಣದ ಒಂದು ಭಾಗ ಮಾತ್ರ. ಶಿಕ್ಷಣ ಅಂತಕ್ಕಂಥದ್ದು ಆಕಾಶ ಇದ್ದ ಹಾಗೆ. ಇವತ್ತು ನಾವು ಶಿಕ್ಷಣವನ್ನು ನೌಕರಿ ಎಂಬ ಚಿಕ್ಕ ಕಿಟಿಕಿಯಲ್ಲಿ ಬಂಧಿಸಿದ್ದೇವೆ. ನೌಕರಿ ಸಿಗದಿದ್ದರೆ ನಮ್ಮ ಕತೆ ಮುಗೀತು ಅಂತ ಅನ್ಕೊಂಡಿದ್ದೇವೆ. ಲಕ್ಷಾಂತರ ಯುವಕರು ನಿರುದ್ಯೋಗಿಗಳಾಗಿ ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಶಿಕ್ಷಣ ನಮಗೆ ಭವಿಷ್ಯಕ್ಕೆ ಬದುಕಲು ನೂರು ದಾರಿಗಳನ್ನು ಕೊಡುತ್ತೆ. ಆದರೆ ಇವತ್ತು ನಾವು ಶಿಕ್ಷಣ ಅಂದ್ರೆ ಬರೀ ನೌಕರಿ ಎಂದು ಶಿಕ್ಷಣವನ್ನು ಕುಗ್ಗಿಸಿದ್ದೇವೆ. ಶಿಕ್ಷಣ ಅಂದ್ರೆ ಜ್ಞಾನ, ಮೌಲ್ಯ, ಕೌಶಲ್ಯ, ಜೀವನದ ಬುದ್ಧಿವಂತಿಕೆ ಮತ್ತು ಬದುಕನ್ನು ಸರಿಯಾಗಿ ಬದುಕಲು ಕಲಿಯುವ ದಾರಿ. ಶಿಕ್ಷಣ ನಮಗೆ ಧೈರ್ಯ, ಸ್ಪಷ್ಟವಾದ ಯೋಚನೆ, ತಿಳುವಳಿಕೆ, ಮಾತನಾಡುವ ಕೌಶಲ್ಯ ಹಾಗೂ ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಗುಣಗಳನ್ನು ಕಲಿಸುತ್ತದೆ. ಇವುಗಳನ್ನು ನಾವು ಬಳಸಿಕೊಳ್ಳಬೇಕು. ನೆಲ್ಸನ್ ಮಂಡೇಲಾ ಅವರು ಒಂದು ಮಾತು ಹೇಳುತ್ತಾರೆ, "Education is the most powerful weapon which can use to change the world" ಅಂತ. ಉದಾಹರಣೆಗೆ, ಪದವಿಯನ್ನು ಕೂಡ ಪೂರ್ಣಗೊಳಿಸದ ಬಿಲ್ ಗೇಟ್ಸ್ ಅವರು ಮೈಕ್ರೋಸಾಫ್ಟ್ ಎಂಬ ದೊಡ್ಡ ಕಂಪನಿಯನ್ನು ಸ್ಥಾಪನೆ ಮಾಡಿ ವಿಶ್ವದಲ್ಲೇ ನಂಬರ್ 1 ಶ್ರೀಮಂತರಾಗುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಬಡತನದಲ್ಲಿ ಬೆಳೆದು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸಿ ರಾಜಕೀಯದಲ್ಲಿ 8 ಬಾರಿ ಸೋತ ಅಬ್ರಹಾಂ ಲಿಂಕನ್ ಅಮೆರಿಕದ 16ನೇ ಅಧ್ಯಕ್ಷರಾಗುತ್ತಾರೆ. ಹೋಟೆಲ್ನಲ್ಲಿ ವೇಟರ್ ಕೆಲಸ ಮಾಡ್ತಾ ಇದ್ದ ಓಬೆರಾಯ್ ಗ್ರೂಪ್ ಆಫ್ ಕಂಪನಿಯ ಮಾಲೀಕರಾಗುತ್ತಾರೆ. ಬಸ್ ಕಂಡಕ್ಟರ್ ಆಗಿದ್ದ ರಜನಿಕಾಂತ್ ನಮ್ಮ ದೇಶದ ಪ್ರಸಿದ್ಧ ಚಿತ್ರ ನಟರಾಗುತ್ತಾರೆ. SLCಯಲ್ಲಿ ಫೇಲ್ ಆದ ಸಚಿನ್ ತೆಂಡೂಲ್ಕರ್ ವಿಶ್ವದ ಪ್ರಸಿದ್ಧ ಕ್ರಿಕೆಟ್ ಆಟಗಾರರಾಗುತ್ತಾರೆ. ಅಷ್ಟೇ ಯಾಕೆ, ಚಿಕ್ಕ ವಯಸ್ಸಿನಲ್ಲಿ ಮನೆ ಮನೆಗೆ ಪೇಪರ್ ಹಾಕ್ತಾ ಇದ್ದ APJ Abdul Kalam ನಮ್ಮ ದೇಶದ ರಾಷ್ಟ್ರಪತಿಯಾಗುತ್ತಾರೆ. ಈ ಉದಾಹರಣೆಗಳಿಂದ ನಮಗೆ ಏನು ತಿಳಿಯುತ್ತೆ ಅಂದ್ರೆ, ಜೀವನದಲ್ಲಿ ಎಲ್ಲರಿಗೂ ತಮ್ಮದೇ ಆದ ಕಷ್ಟಗಳಿರ್ತವೆ. ಆ ಕಷ್ಟಗಳ ಮಧ್ಯೆ ಅವರು ದೊಡ್ಡ ಗುರಿ ಮತ್ತು ಕನಸನ್ನು ಕಂಡು ತಮ್ಮ ಕನಸನ್ನು ಸಾಕಾರಗೊಳಿಸಿದರು. ಆದರೆ ಇಂದು ನಾವು ಕನಸು ಕಾಣಲು ಹೆದರುತ್ತಿದ್ದೇವೆ. ಏಕೆಂದರೆ ಸಮಾಜ ಮತ್ತು ಕುಟುಂಬ ಕನಸು ಕಾಣಬೇಡ, ಕನಸು ನಮ್ಮಂತರಿಗಲ್ಲ, ಕನಸು ಅಂದ್ರೆ ಸುಮ್ನೆ ಟೈಮ್ ವೇಸ್ಟು, ರಿಸ್ಕ್ ಬೇಡ, ಜೀವನದಲ್ಲಿ ಸೆಟ್ಲಾಗು ಸೆಟ್ಲಾಗು ಎಂದು ಹೇಳಿ ಹೆದರಿಸಿ ನಮ್ಮನ್ನು ನೌಕರನ್ನಾಗಿ ಮಾಡಿಸುತ್ತಿದೆ. ಆದ್ದರಿಂದ ಮಕ್ಕಳೇ, ಯುವಕರೇ, ಕನಸು ಕಾಣಲು ಹೆದರಬೇಡಿ. ಏಕೆಂದರೆ ಹೆದರುವವರು ತಮ್ಮ ಜೀವನವನ್ನು ಮಾತ್ರ ಬದಲಿಸುತ್ತಾರೆ. ಆದರೆ ಹೆದರದೆ ಕನಸು ಕಂಡವರು ಈ ಜಗತ್ತನ್ನೇ ಬದಲಿಸುತ್ತಾರೆ. ಶಿಕ್ಷಣ ನಮ್ಮನ್ನು ನೌಕರನ್ನಾಗಿಸಲು ಅಲ್ಲ, ನಾಯಕನಾಗಿಸಲು. ಆದ್ದರಿಂದ ಸ್ನೇಹಿತರೆ, ಕನಸು ಕಾಣುವವನು ನಿದ್ದೆಯನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಅವನು ಎಚ್ಚೆತ್ತಾಗ ಇಡೀ ಜಗತ್ತು ಅವನನ್ನು ತಿರುಗಿ ನೋಡುತ್ತದೆ. ನೀವು ಕೂಡ ಕನಸು ಕಾಣಿ, ನಿಮ್ಮ ಕನಸನ್ನು ಸಾಕಾರಗೊಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.